ಇಲ್ಲಿ ಐತಿ ನೋಡ್ರಿ ನಮ್ದು ಹನ್ನೆರಡು ಲಕ್ಷ ರೂಪಾಯಿ ಹೊಸ ಟಿ ಟಿ ರೀ. ನಮ್ದು ಹೊಸ ಗಾಡಿ ಇಲ್ದ್ರೆ ನಿಮ್ಗೆ ಯಾವ ಥರ ಅನಿಸ್ತು ಕಮೆಂಟ್ದಾಗ ಹೇಳ್ರಿ. ಇನ್ನ ಇಲ್ಲದ್ರೆ ಒಂದೂವರೆ ಲಕ್ಷ ಇದನ್ನ ಮಾಡಿಫೈ ಮಾಡೋದೈತ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಈಗೆಲ್ಲ ಟೈಮ್ ಸಾಯಂಕಾಲ ಆರು ಗಂಟೆ ಆಗೈತ್ರಿ. ವ್ಲಾಗ್ ಈಗ ಸ್ಟಾರ್ಟ್ ಮಾಡ್ಕೊನು, ಯಾಕಂದ್ರೆ ನಮ್ಮದೆಲ್ಲದ್ರ ಹೊಸದೊಂದು ಗಾಡಿ ತೊಗೊಂಡಿದ್ರಿ. ನಂದು ಲಕ್ಕಿ ಟೂರ್ ಆ್ಯಂಡ್ ಟ್ರಾವೆಲ್ಸ್ ಇದ್ರಿಲ್ಲ, ಅದ್ರ ಸಲುವಾಗಿ ಇಲ್ದ್ರ ಹೊಸದೊಂದು ವಿ ಸೀಟರ್ ಗಾಡಿ ಟಿ ಟಿ ತೊಗೊಂಡಿದ್ರಿ. ಈಗೆಲ್ಲ ಕೇದಾರ್ನಾಥ್ ಟೂರ್ ಸಲುವಾಗಿ. ಅದಕ್ಕೆ ಇಲ್ಲದ್ರೆ ಈಗ ಟಿ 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 ಏನಿದ್ದು ಟಿ ಟಿ ಒಳಗಿಂದ ಟಿ ವಿ ಸ್ವಲ್ಪ ಪ್ರಾಬ್ಲಮ್ ಐತಿ, ಟಿ ವಿ ಚೇಂಜ್ ಮಾಡೋರ್ದವು. ಅದಕ್ಕೆ ಟಿ ಟಿ ಜುಗುದಂದ ಬರ್ಕಿತ್ರಿ. ಈಗ ಶೇರ್ಬಾಳಕ್ ಹೋಗಿ T T T V change ಮಾಡಿರುತ್ತೆ, ಹೆಂಗೆ ಐತಿ ಏನಾರು ತೋರಿಸ್ತಾನೆ. ಮತ್ತು ಗಾಡಿ ಯಾವ ಥರ ಐತಿ ಅದು ಭೀ ತೋರಿಸ್ತಾನ ಆತ, ನೋಡೋರ್ತ. ಇಲ್ಲ ಚಾ ಕುಡಿಕಂದ್ರೆ ಚಾ ಕುಡಿನ್ರಿ, ಗಾಡಿ ಬರ್ಕೈತಿ ತೊಗೊಂಡಿದ್ರೆ ಶೇರ್ಬಾಳಕ್ ಹೋಗ್ರಿ. ಇಲ್ಲಿ ಐತಿ ನೋಡ್ರಿ ನಮ್ದು ಹನ್ನೆರಡು ಲಕ್ಷ ರೂಪಾಯಿ ಹೊಸ ಟಿ ಟಿ ರೀ. ಇದನ್ನ ಇಲ್ಲದ್ರೆ ಕೇದಾರ್ನಾಥಕ್ಕೆ ತೊಗೊಂಡು ಹೋಗೋದೈತಿ. ಅಣ್ಣ ಎಲ್ಲರ ತೊಗೊಂಡಾರಿ. ಫಸ್ಟ್ ಆಫ್ ಆಲ್ ಅಣ್ಣ ಕಂಗ್ರ್ಯಾಚುಲೇಷನ್ಸ್ ಅಣ್ಣ.
Thank you ರೀ.
ಅಣ್ಣ ಇಲ್ಲದ್ರೆ ಈಗ ತೊಗೊಂಡು ಭಾವ ಇದ್ರಿ, ತೊಗೊಂಡು ಎಷ್ಟೈತೆ ಬಂದೀಗ ಒಂದು ಐದಾರು ದಿನ ಹತ್ತು ದಿನ ಆಯ್ತು ರೀ.
ಒಂದು ಹತ್ತು ಹತ್ತು ದಿವಸ ಆಯ್ತು.
ನಿಮ್ಗೆ ವ್ಲಾಗ್ ಮಾಡ್ಬೇಕು ಮಾಡ್ಬೇಕು ಅನ್ಕೊಂಡ್ರೆ ಬೇರೆ ಕೆಲಸ ಬಿಸಿ ಇದ್ರಿ, ಅಣ್ಣವೇ ಬಿಸಿ ಇದ್ರು, ನಾವೇ ಬಿಸಿ ಇದ್ನು. ಇನ್ನಂದ್ರೆ ಇದ್ರ ವ್ಲಾಗ್ಗಳು ಬರ್ತಾವೆ, ಏನೇನು ಮಾಡೋದೈತದಲ್ಲ. ಇಲ್ದ್ರನ ಇದು ಹನ್ನೆರಡು ಲಕ್ಷ ಬಿತ್ತಲ್ಲ, ಹನ್ನೆರಡು ಲಕ್ಷ ರೂಪಾಯಿ ಬಿತ್ತು.
ಹ್ಞೂ, ಹನ್ನೆರಡು ಲಕ್ಷ ರೂಪಾಯಿ.
ಇನ್ನ ಇಲ್ಲದ್ರೆ ಒಂದೂವರೆ ಲಕ್ಷ ಇದನ್ನ ಮಾಡಿಫೈ ಮಾಡೋದೈತ್ರಿ. ಇನ್ನ ಫುಲ್ ರಾಡ ಐತಿ, ಖರ್ಚೆಲ್ಲ ಮಸ್ತ್ ಐತಿ. ಮತ್ತಲ್ದ್ರ ಇನ್ನ ಟೋಟಲ್ ಇದ್ರೆ ಇದು ಮೇನ್ ತೊಗೊಂಡಿದ್ದು ಪರ್ಪಸ್ ಯಾಕೇಳ್ರಿ, ಕೇದಾರ್ನಾಥ್ ಟೂರ್ ಸಲುವಾಗಿ. ಕೇದಾರ್ನಾಥ್ ಟೂರ್ಗೆ ಹೋಗೈತಿ. ಇನ್ನು ಒಂದು ಹತ್ತು ದಿನದ ಹೋಗೋರವು, ಅದೇ ಫುಲ್ ವ್ಲಾಗ್ ಮಸ್ತ್ ಬರೋರವು ನೋಡೋರತ. ಅಣ್ಣ ನಾ ಅಣ್ಣ ನಾ ಈಗ ಟೋಟಲ್ ಅಂದ್ರ ಇಪ್ಪತ್ತು ಜನ ಹೊಂಡಿದವ್ರಿ. ಅಣ್ಣ ಹಿಡ್ಕೊಂಡು ಇಪ್ಪತ್ತೊಂದು ಜನ ಹೊಂಡಿದಾವ್. ಹದಿನ ಹದಿನೇಳು ಜನ ಪ್ಯಾಸೆಂಜರ್ ಅದಾರು. ಮತ್ತು ಅಣ್ಣ ನಾ ಪಕ್ಕು ಅಣ್ಣ ಇದಾರ್ರಿ. ಮತ್ತು ಬರಲ್ರಿ ಆಚಾರ್ಯಗಳು ಇದಾರು, ಅಡುಗೆ ಮಾಡಕ್ಕೆ ಆಚಾರ್ಯಗಳು. ಯಾಗಳು ಊಟ ವಸತಿ ಎಲ್ಲ ನಮ್ಮ ಕಡೆ ಐತ್ಲಾಗ್ರಿ. ಅದಕ್ಕೆ ಹೇಳಿದ್ರೆ ಈಗ ನಮ್ದೇನಿದ್ ಗಾಡಿ ಐತಿ ನೋಡ್ರಿ, ಹೊಸ ಗಾಡಿ, ಹೊಸ ಟಿ ಟಿ ಇಲ್ಲದ್ರ. ಟಿ ಟಿ ಅಂದ್ರೆ Tempo traveller. ಇದನ್ನೆಲ್ಲದ್ರೆ ಯಾವ ಥರ ಐತಿ ಅಂತ ತೋರಿಸ್ತಾನಂದ್ರೆ. ಇನ್ನ ಇಲ್ಲದ್ರೆ ಇದು ಮ್ಯಾಗಿಂದ ನಮ್ಮ ಹೆಸರು ಅವರೆಲ್ಲ ಎಲ್ಲ ಮಾಲಕದೂ ಅದಾವ್ರಿ, ಎಲ್ಲ ಚೇಂಜ್ ಮಾಡೋದೈತಿ.
ಸಂಗೀತ ಬರ್ತೈತಿ.
ಹಾಂ, ಇಲ್ಲಿ ಮ್ಯಾಗ ಇಲ್ಲದ್ರೆ ಸಂಗೀತ ಹಾಕಂದ ಹೆಸರು ಬರೀತಿ. ಮತ್ತಲ್ದ್ರೆ ಇಲ್ಲೆಲ್ಲ ಜೈ ಶ್ರೀರಾಮ ಅದೆಲ್ಲ ಏನಾರ ಭಾಳ ಮಾಡೋದೈತಿ, ಅದೊಂದು ಪ್ಲ್ಯಾನ್ ಐತಿ. ಇನ್ನಿಲ್ದ್ರ ಇಲ್ಲಿ ಲೋಕಲ್ದಾಗ ಮಾಡಿದ್ ತಗೋರಿ, ದುಡ್ಡು ಜಾಸ್ತಿ ಹೋಗ್ತೈತಿ. ಮತ್ತಲ್ದ್ರ ಇದನ್ನ ಬಿ ಆಗ್ತೈತ್ರಿ. ಏನಂದ್ರ ನಮ್ಗೆ ವರ್ಕ್ ಹೆಂಗೆ ಐತಿ ಹಂಗೆ ಸಿಗುಲ್ರಿ. ಅದಕ್ಕೆ ಅಲ್ದ್ರ ಅಣ್ಣ ಹೇಳಿದ್ರು ಈ ಕೇದಾರ್ನಾಥ್ ಕೇದಾರ್ನಾಥ್ ಟೂರೆಲ್ಲ ಮುಗಿಸಿ ತುಮಕೂರ್ಗೆ ಹೋಗೋಣ ಅಂತ ಹೇಳ್ಕಾರ ಅಣ್ಣ ರೀ.
ಇಲ್ಲಿ ಜೈ ಶ್ರೀರಾಮ್ ಅಂತ ಬರೀದೈತ್ರಿ ಇಲ್ಲಿ.
ತುಮಕೂರ್ಗೆ ಹೋಗಿಲ್ದ್ರ ಅಲ್ಲಿ ಮಾಡಿಫೈ ಭಾಳ ಭಾರಿ ಮಾಡ್ತಾರು. ಅಣ್ಣ ಇಲ್ದ್ರ ಒಮ್ಮೆ ಗಾಡಿ ಮಾಡ್ಕೊಂಡ್ ಬಂದಿರಿ, ಫುಲ್ ಮಾಡಿಫೈ ಆಗಿತ್ತು ಲಾಸ್ಟ್. ಈಗ ಆ ಗಾಡಿ ಇಲ್ಲ, ಅಲ್ಲೇ ಮಾಡ್ಕೊಂಡ್ ಬಂದಿರಣ್ಣ,
ಅಲ್ಲೇ ಮಾಡ್ಕೊಂಡ್ ಒಂದ್ ಎರಡ್ ಲಕ್ಷ ಹೋಗತ್ತ ಕರೆ ರೀ. ಗಾಡಿ ಬೆಂಕಿ ಮಾಡ್ತಾರ, ಮಸ್ತ್ ಮಾಡ್ತಾರ.
ಮಸ್ತ್ ಆಯ್ತಲ್ದ ತುಮಕೂರ್ದಾಗ. ಹದಿನೈದು ದಿವಸ ಹತ್ತದ ರೀ ಮಾಡ್ಕ. ಅವಾಗಿಲ್ದ್ರ ಅಲ್ಲಿ ಹೋಗಿ ಮಾಡಿಫೈ ಮಾಡ್ಕೊಂಡ್ ಬಂದ್ರದ. ಇಲ್ಲಿ ನೋಡ್ರಿ ಶಿವಂದೆಲ್ಲ ಪರಿಚಯ ಐತಿ. ಈಗೆಲ್ಲರ ಒಳಗೆ ತೋರಿಸ್ತಾನ ಬರ್ರಿ ಗಾಡಿ ಹೆಂಗೈತಿ ಅಣ್ಣ. ನೋಡ್ರಿ ಒಳಗಿಲ್ದ್ರ ಸೀಟ್ಗಳೆಲ್ಲ ಈ ಥರ ಅದಾವ್ರಿ. ಆ ಸೀಟ್ಗಳು ಸ್ವಲ್ಪ ಇದಾನಕ ಇದನ್ನ ನೋಡ್ರಿ, ಇವಲ್ದ್ರ ಕವರ್ ಇಲ್ದ್ರ ಡಲ್ ಇದಾವು. ಅದಕ್ಕೆ ಎಲ್ದ್ರ ಕವರ್ ಚೇಂಜ್ ಮಾಡ್ಬೇಕಂತ ಪ್ಲ್ಯಾನ್ ಐತಿ. ಇವೇನ್ ಚ ಕವರ್ಗಳಲ್ಲ ಕವರ. ಮತ್ತೆಲ್ದ್ರ ಇಲ್ಲಿ ಮ್ಯಾಗ ಇಲ್ದ್ರ ಕವರಿಗೆ ಹೊಲಿಗೆ ಆಲ್ರೆಡಿ ಹೊಲಿಗೆ ಹಾಕೈತಿ. ಇಲ್ಲಿ ಮ್ಯಾಗ ಇಲ್ದ್ರ ಬೇರೆ ಬರ್ತೈತಿ ಕವರ್, ಇಲ್ಲಿ ಕೆಳಗಿಲ್ಕೆ ಕವರ್ ಎಲ್ಲ ಪೂರ ಬೇರೆ ಬರ್ತೈತಿ. ಇದು ದಂಡೆ ವಾನ್ ಕರ್ಟನ್ ಅದಾವ್ರಿ, ಇವು ಎಲ್ಲ ಚೇಂಜ್ ಆಗ್ತಾವು. ಟೋಟಲ್ ಅಂದ್ರೆ ಇದು ವೀಸ್ ಸೀಟರ್ ಗಾಡಿ ಐತ್ರಿ. ನೋಡ್ರಿ ಹಿಂದಿಲ್ದ್ರ ನಾಲ್ಕು ಅದಾವ್ರಿ. ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು. ಇಲ್ಲೊಂದು ಸೀಟ್ ಐತ್ರಿ ಇಪ್ಪತ್ತ.
ಡ್ರೈವರ್ ಅನ್ನ ತಗೋರಿ ಇಪ್ಪತ್ತೊಂದು. ಮತ್ತು ಸೌಂಡ್ಗಳು ಭೀ ಎಲ್ಲ ಪಚ್ಚಿ ಸೌಂಡ್ಗಳು ಇದಾವ್ರಿ ಮಸ್ತ. ಇದು ಟಿ ವಿ ನೋಡ್ತಿರ್ಲ, ಟಿ ವಿ ಇಲ್ದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗೈತ್ರಿ, ಅದಕ್ಕೆ ಅಲ್ರಿ ಟಿ ವಿನ ರಿಪ್ಲೇಸ್ ಮಾಡ್ಕೊಂಬರ್ಕೊಂಡಿದ್ದವು. ಈ ಟಿ ವಿ ಬದಲಾಸೋದೈತ್ರಿ, ಟಿ ವಿ ಬದಲಾಸಿಲ್ದ್ರೆ ಹೊಸದು ಹಾಕೋದ್ರಿ ಎಲ್ಲ ನೋಡೋಣ ಇರ್ತಾರೆ. ಅದೇನೋ ದಾದ ಹೇಳ್ತಾರು ಒಳಗಿಲ್ಲದ್ರ ವೈರ್ ಮಿಸ್ಟೇಕ್ ಆಗಿ ಏನೋ ಆಗೈತೆ ಅಂತ ಹೇಳ್ತಾರು. ಎಲ್ಲ ವೈರ್ ಮಿಸ್ಟೇಕ್ ಆಗೈತೆ ತಗೋರಿ, ಅಂದ್ರೆ ವೈರ್ ಕರೆಕ್ಷನ್ ಮಾಡೋಕೆ ಬರ್ತೈತಿ, ಇಲ್ಲ ಅಂದ್ರೆ ಟಿ ವಿ ಬದಲಾಸ್ಬೇಕು ನೋಡ್ರಿ ಅನ್ನ ಐತಿ ನೋಡ್ರಿ. ಗಾಡಿ ಎಲ್ಲ ಹಿಂಗೈತಿ ಒಳಗೆಲ್ಲ ತೋರ್ಸ ನೋಡ್ರಿ. ಮತ್ತೆಲ್ಲ ರ್ಯಾಕ್ ಐತ್ರಿ ನಂಡಿ ಗಿಡಕ್ಕೆ ಸಲುವಾಗಿ. ಗಾಡಿ ಇಲ್ದ್ರೆ ಫುಲ್ ಮಸ್ತ್ ಮಾಡಿದ್ರಿ ಇದ್ರ ಚಕಾಸ. ಇವತ್ತು ಒಂದು ಕೇದಾರ್ನಾಥ್ ಟೂರ್ಗೆ ಹೋಗಿ ಬರ್ರಿ, ಮುಂದೆ ಇಲ್ದ್ರೆ ಕೇದಾರ್ನಾಥ್ ಟೂರ್ ಆಗ ಮಾಡ್ರತ. ನೋಡಿ ಹೆಲ್ತ್ ಕಿಟ್ ಇದ್ರಿ, ಇವು ಬಿ ಎಲ್ಲ ಕರೆಕ್ಟ್ ಮಾಡ್ಕೋದಿದ್ದು ನಾ ಸಾಂಗ್ಲಿ ಹೋತಾವ ಅವಾಗ.
ಈಗ ಈಗ ಟೈಮಿಂಗ್ ಇಲ್ರಿ ಮಾಡಾಕ.
ಇನ್ನು ಹಾಂ ರೀ, ಹಾಂ ಈಗ ಟೈಮಿಂಗ್ ಇಲ್ರಿ ಹಂಗೈತಲ್ರಿ. ಈಗ ಈ ಮೊನ್ನೆ ಗಾಡಿ ತಿಂದು ಅದು ಅಚಾನಕ್ ಎರಡು ದಿನದ ಪ್ಲ್ಯಾನ್.
ಸ್ಪೆಷಲ್ ಸಂಬಂಧ ಕೇದಾರ್ನಾಥ್ ಸಂಬಂಧ ಅಂತ ಗಾಡಿ ತಂದೈತ್ರಿ ಅದನ್ನ. ಈಗ ಮಾಡ್ಕೋತ ಕುಂದ್ರಬೇಕಂದ್ರ ನಮಗ್ ಟೈಮಿಂಗ್ ಇಲ್ಲ.
ಹಾಂ ಟೈಮಿಂಗ್ ಇಲ್ಲ.
ಹ್ಮ್
ಎಟ್ಟು ಹೇಳ್ರಿ ಅಣ್ಣ, ನಾಲ್ಕು ಎಟ್ಟು ನಾಲ್ಕು ದಿವಸ ಬಿಲ್ರಿ, ಎರಡು ದಿನದ ಪ್ಲ್ಯಾನ್ ಮಾಡಿದ್ರಿ ಅಣ್ಣ, ಡೈರೆಕ್ಟ್ ಹೋಗಿ ಗಾಡಿ ತೊಗೊಂಡ ಬಂದ, ಬೇರೆ ಏನಿಲ್ಲ ಮಾತಾ ಇಲ್ಲ. ನೋಡ್ರಿ ಗಾಡಿ ಎಲ್ಲ ಈ ಥರ ಐತಿ, ಮಸ್ತ್ ಐತ್ರಿ ಗಾಡಿ. ಏನು ಹೋಗ್ತಾ ಇಲ್ದ್ರೆ ನಿಮ್ಗೆ ಸೌಂಡ್ ಬಿ ಪ್ಲೇ ಮಾಡಿ ತೋರಿಸ್ತಾನೆ ಯಾವ ಥರ ಐತಿ ಸೌಂಡ್ ಅಂತ. ನೋಡ್ರಿ ಹೆಂಗೈತಿ ಅಣ್ಣ. ರನ್ನಿಂಗ್ ಎಟ್ ಐತದ?
ರನ್ನಿಂಗ್ ಏನ್ ಒಂದ್ ಲಕ್ಷ ರನ್ನಿಂಗ್ ಆಗೈತ್ರಿ ಅದು. ಒಂದ್ ಲಕ್ಷ ಅರವತ್ ಸಾವಿರ ರನ್ನಿಂಗ್ ಆಗೈತಿ.
ಎಲ್ಲಿ ಅಂತಂದ್ರೆ ಪುಣೆದಿಂದಲ್ಲ, ಪುನಾದಿಂದ
ಪುನಾದಿಂದ ಅಹಮದ್ನಗರ್, ಪುನಾ ತೇಕ್ ಅಹಮದ್ನಗರದಿಂದ ತಂದೇವ್ರು.
ಪುನಾದಿಂದ ತೊಗೊಂಬಂದಿತ್ತು ಗಾಡಿ. ಮಸ್ತ್ ಐತಿ ಒಳಗೆಲ್ಲ. ಇನ್ನೆಲ್ಲ ಇದಲ್ರಿ ಪೂರ ಎಲ್ಲ ಮಾಡಿಫೈ ಎಲ್ಲ ಮಾಡ್ತಾ ತಗೋರಿ. ನೆಕ್ಸ್ಟ್ ಲೆವೆಲ್ ಜಕಾಸ್ ಕಾಣಿಸ್ತಿದ್ ಗಾಡಿ. ಮಾಡೋ ಇದು ಬೇರೆ ಸೈಡ್ ಎಲ್ಲ ತೋರ್ಸ್ತಾನ ನೋಡ್ರಿ. ಮ್ಯಾಗಿಲ್ದ್ರ ಈ ಥರ ಈ ಸೈಡ ಗಾಡಿದ ನೋಡಿ. ಸೈಡ್ ಎಲ್ಲ ಮರಾಠ್ಯಾಗ ಬರ್ದಿತ್ರಿ, ಮ ಅಂದ್ರೆ ಪುಣೆದಿಂದ ಐತ್ರಿ, ಅದಕ್ಕೆ ಮರಾಠ್ಯಾಗ ಬರ್ದಿೈತಿ. ಲಾಕ್ ಐತಿ ಒಳಗೆ, ಲಾಕ್ ಐತಿ. ಇಲ್ಲ ಇಲ್ಲ ಅಣ್ಣ, ಬೇಡ ಬೇಡ. ಹೊರ ಇದೆಲ್ಲ ಪುಣೆ ಎಲ್ಲ ಮಹಾರಾಷ್ಟ್ರ ಇದು ಮರಾಠ್ಯಾಗ ಬರ್ದೈತ್ರಿ, ಪುಣೆದಿಂದ ತಂದಿತ್ತು ಅದ್ರ ಸಲುವಾಗಿ ಇದನ್ನೆಲ್ಲ ಚೇಂಜ್ ಮಾಡ್ಸ್ಕೊಂಡೈತೆ. ಕನ್ನಡದಾಗ ಬರ್ದಿದ್ದಲ್ಲ ಪೂರ ಫುಲ್ ಹಿಂಗೆ ಐತಿ ನೋಡ್ರಿ ಅಣ್ಣ ಹೊಸದ ಗಾಡಿ
ಅಲ್ಲಿ ಹಿಂದೆ ನಿಮ್ದು ಏನ್ ಪ್ಲಾನ್ ಐತಿ ಹೇಳ್ರಿ, ಹಿಂದೆ ಬರ್ದ್ ಬಿಡೋಣ್ರಿ ಅಲ್ಲಿ.
ಎಲ್ಲ ಫುಲ್ ಅಣ್ಣ ಚಕಾಸ್ ಮಾಡ್ರತ್ತ ಬೈ ಗಾಡಿ.
ಹಾ, ನಿಮ್ಮದ್ ಪ್ಲಾನ್ ಏನೈತಿ ಅದ್.
ಹಾಂ ಈಗೆಲ್ಲ ಶೆಡ್ಬಾದಾಗ ಇಲ್ದ್ರೆ ಟಿ ಟಿದು ವರ್ಕ್ ಮಾಡ್ತಾರೆ ರೀ. ಅವ್ರ ಅಣ್ಣ ಕಾಲ್ ಮಾಡಿರು, ಬರ್ರಿ ಇಲ್ದ್ರೆ ನಿಮ್ಮ ಟಿ ವಿದು ವರ್ಕ್ ಮಾಡ್ರಿ ಅಂತ. ಅದಕ್ಕೆ ಇಲ್ರಿ ಹೊಂಟಿದವು ನಿಮಗೂ ತೋರ್ಸಣತ್ರ ಏನ ವರ್ಕ್ ಆದೈತಿ ಹೆಂಗೆ ಏನಾತಂದ. ಎಷ್ಟು ಟಿ ವಿದ ಮೇ ಬಿ ಚೇಂಜ್ ಮಾಡೋದನ ಇಲ್ಲದ್ರ ಎಲ್ಲ ಚಲೋ ಇದ್ರೆ ಚೇಂಜ್ ಮಾಡೋದು ಬ್ಯಾಡ್ರಿ. ಎಲ್ಲಾದ್ರ ಬಾ ಏನಾರ ಬಾದಾಗಿತ್ತು ಏನಾರ ಕಿರ್ಕುಳಾಗಿತ್ತು ತಗೋರಿ, ಏನು ಚೇಂಜ್ ಮಾಡ್ಕೋಬೇಕು ಮಾಡ್ರಿ ಅಂತ. ಹಿಂಗೆ ಐತ್ರಿ ನಮ್ಮ ಟಿ ಟಿ. ಇಲ್ಲ ಶೆಡ್ಬಾಳ ಬಿ ಇಲ್ಲಿ ಭಾಳ ದೂರ ಇಲ್ರಿ ನಮ್ಮ ಊರಿಂದ. ಶೆಡ್ಬಾಳ ಆಗ್ತಿದ್ದೆ ಒಂದು ಹತ್ತು ಕಿಲೋಮೀಟ್ರ್ ಎಲ್ಲ ಆಗ್ತಿತ್ತು, ಬಟ್ ಹತ್ತು ಹನ್ನೆರಡು ಕಿಲೋಮೀಟ್ರ್ ಆತಿ. ಈಗ ಬೈಂದವ್ರಿ ಆಲ್ರೆಡಿ ಅರ್ಧ ಬೈಂದವು, ಅರ್ಧ ನಡುವೆ ನಿಂತಲ್ದ್ರ ವಿಡಿಯೋ ಶೂಟ್ ತೊಗೋತೀನಿ ರೀ ಗಾಡಿದ. ಶೂಟ್ ಎಲ್ಲ ಆಯಿತು, ಇನ್ನೆಲ್ತರ ಹೋಗೊಂಡ್ರಿ ಆತ. ನಮ್ಮದು ಹೊಸ ಗಾಡಿ ಇಲ್ದ್ರೆ ನಿಮ್ಗೆ ಯಾವ ಥರ ಅನಿಸ್ತು ಕಮೆಂಟ್ದಾಗ ಹೇಳ್ರಿ. ಇಲ್ದ ಗಾಡಿ ತೊಗೊಂಡ ಶೆಡ್ಬಾಗ್ ಬಂದು ರೀ, ಶೆಡ್ಬಾ ಸ್ಟೇಷನ್ಗೆ ಇದಾವ ಈಗ ನೋಡ್ರಿ. ಇದೇ ಇದ್ರ ಅಣ್ಣನ ಅಂಗಡಿ. ನಮ್ಮ ಗಾಡಿ ಇಲ್ರಿ ನಿಂತಿದ್ದೆ ದಾದಾ ಏನೋ ವರ್ಕ್ ಮಾಡ್ಕಾರ್ರಿ ಮಾಡಲಿ. ಮೊದಲ ಗಾಡಿ ಇಲ್ದ್ರ ಟಿ ವಿ ಅಟ್ಟ ಅಲ್ರಿ, ಸೌಂಡ್ ಬಿ ಸ್ವಲ್ಪ ಹೊಡ್ದಂಗೆ ಹೊಡ್ದಂಗೆ ಆವಾಜ್ ಬರ್ತಿದೆ, ಸೌಂಡ್ ಬಿ ಸ್ವಲ್ಪ ಚೆಕ್ ಮಾಡಿಸ್ಕೊಂಡ್ರಿ ಆತ.
ಆರಾಮ್ರಿ ಅಣ್ಣ?
ಆರಾಮಣ್ಣ, ನೀವು ಆರಾಮ್ರಿ?
ಆರಾಮಣ್ಣ, ಮಸ್ತ್. ಮತ್ತೆ ರೀ ಯಾವ್ರಣ್ಣ? ಶಿಡ್ವಾ ಸ್ಟೇಷನ್ದವ್ರ ರೀ. ಮತ್ತೆ ರೀ ಮಸ್ತ್ ರೀ. ಏನು ಗಾಡಿ ಏನು ಏನು ಮಾಡ್ಕೊ ಗಾಡಿ ಮಾಡ್ಕೊರಿ ನಿಮ್ದು ಅಂದ್ರೆ ಗಾಡಿದು
ಗಾಡಿ ಫಿಟ್ಟಿಂಗ್ ಮಾಡತ್ತೀನಿ. ಎಲ್ಲಿ ಇಲ್ಲಿ?
ಏನ್ ರೀ ಬೈ?
ನಮಸ್ಕಾರ ರೀ.
ನಮಸ್ಕಾರ ರೀ ಅಣ್ಣ. ನಾನು ಫಿಟ್ಟಿಂಗ್ ನಡೀತಂದ್ರಿ.
ಹಾಂ, ಫಿಟ್ಟಿಂಗ್ ಐತ್ರಿ.
ದೇವ್ರ ದರ್ಶನ ಎಲ್ಲ ಭಾರಿ ಐತ್ರಿ
ಏ ಮಾಡಿ ಬಂದ್ರಲ್ಲ.
ನೋಡ್ರಿ. ಯಾವ್ದು ಗಾಡಿ ಗಾಡಿದ ಫಿಟ್ಟಿಂಗ್ ನಡೀತ್ರಿ. ಏನ್ ಮಾಡ್ತೀರಿ ಅಣ್ಣ ಗಾಡಿದು?
ಇದು ಟಪೋ ಮ್ಯೂಸಿಕ್ ಸಿಸ್ಟಮ್ ಕುಂತಿದ್ರಿ.
ಹುಣ್ಸಿರಿ ಒಂದು ಸಾವಿರ ರೀ.
ಈಗ ಕುಂತಿದ್ರಿ. ಇದು ಗಾಡಿ ಬೈಂದ್ರಿ, ನಾಲ್ಕು ಗಂಟೆಗೆ ಬೈಂದ್ರಿ.
ಹಾಂ ರೀ.
ನಾವು ಹೊರಗೆ ಹೋಗಿದ್ದ ಇದನ್ನೇ
ನೋಡಿಲ್ರಿ, ಇದಾಗಣ ನಮ್ದು ಮಾಡ್ತೀರಿ?
ಹಾಂ ಮಾಡ್ಬಿಟ್ರಿ.
ಹ್ಞೂ, ಇದಾಗಲ್ರಿ, ಆಯ್ತು ಆಗಣ ಮಾಡ್ತಾರ ನಮ್ದು. ಇದು ನೋಡ್ರಿ ಗಾಡಿ, ಇದು ಬೆಸ್ಟ್ ಅನ್ಸಿದೆ ಕರ್ ಗಾನೆ ಐತಿ ಸ್ವಲ್ಪ. ಮತ್ತಿಲ್ರಿ ಏನ ಕೇದಾರ್ನಾಥ್ ಟೂರ್ ಇಲ್ದ್ರ ಹೋಗೋ ಹೊಂಟೋ ತಗೋರಿ. ಟೋಟಲ್ ಒಂದು ಎರಡು ಕಿಲೋಮೀಟ್ರ್ ಐತ್ರಿ ಕೇದಾರ್ನಾಥ. ಮೇ ಬಿ ಒಂದು ಆರು ಸಾವಿರ ಎಲ್ಲ ಆಗ್ಬೋದು, ಆರು ಸಾವಿರ ಮ್ಯಾಗ ಆಗ್ಬೋದು. ಅದಕ್ಕೆ ಇಲ್ಲದ್ರ ಗಾಡಿ ಫುಲ್ ಸರ್ವಿಸಿಂಗ್ ಮಾಡ್ಕೊಂಡಿರ್ತ. ಲಾಸ್ಟ್ ಟೈಮ್ ಒಂದು ಬ್ಲಾಗ್ ಮಾಡಿರಲ್ಲ, ಸಾಂಗ್ಲಿ ಹೋಗಿಲ್ಲತ್ರ ಅದು ಹದಿನೇಳು ಸೀಟರ್ ಗಾಡಿ ಇತ್ತಲ್ಲ, ಅದು ಸರ್ವಿಸಿಂಗ್ ಮಾಡ್ಕೊಂಡಿದ್ದು ರೀ. ಅದ್ರ ಬ್ಲಾಗ್ ಮಾಡಿರಲ್ಲ, ಅಲ್ಲೇ ಹೋಗಿಲ್ಲತ್ರ ಮತ್ತೆ ಇಲ್ದ್ರ ಈ ಗಾಡಿ ಸರ್ವಿಸಿಂಗ್ ಮಾಡ್ಕೊಂಡಿರ್ತ. ನಾಳೆ ಇಲ್ದ್ರ ಟ್ರಾಕ್ಟರ್ ತೊಗೊಂಡ್ಬರ್ತಿದ್ರೆ, ಟ್ರಾಕ್ಟರ್ ತೊಗೊಂಡು ಎಲ್ಲಿ ಕೆಲಸ ಐತಿ ಟ್ರಾಕ್ಟರ್ದ. ನಾಳೆ ಇಲ್ದ್ರ ನಾಡ್ದ ಎರಡು ದಿನದಾಗ ಟ್ರಾಕ್ಟರ್ದಲ್ಲಿ ಸೌಂಡ್ ಕುಣ್ಸೋತೈತೆ ಎಂಟ್ಲೆ ಜಾಯಿಂಟ್ ಟ್ರಾಕ್ಟರ್ಗೆ ಆ ಸೌಂಡ್ ಎಲ್ಲ ಕುಣ್ಸೊಂಡ್ರತ. ನೋಡ್ರಿ ಏನಾದ್ರ ವರ್ಕ್ ಮುಗಿದಿಲ್ರಿ ಅಲ್ಲಿ ಈ ಥರ ಬಿಟ್ಟಿದ್ದು ದತ್ವಾಡ್ ಬಿಟ್ಟಿದ್ದ ಅದು ವರ್ಕ, ಅದು ವರ್ಕ್ ಆದ್ಮೇಲೆ ಕುಣ್ಸೊಂಡ್ರತ. ಅದಾಗನಿಲ್ಲರಿ ಇದನ್ನ ತೊಗೊಂಡು ಸಾಂಗ್ಲಿ ಹೋಗಿ, ಸಾಂಗ್ಲಿ ಇಲ್ಲದ್ರ ಟೂರ್ ಆ್ಯಂಡ್ ಟ್ರಾವೆಲ್ಸ್ ಸಲುವಾಗಿ ಏನಾರ ಪ್ರಾಡಕ್ಟ್ಸ್ ಬೇಕಾದ್ರೆ ಅವು ಪ್ರಾಡಕ್ಟ್ಸ್ ಭೀ ತರೋಣ್ರಿ. ಮತ್ತು ಗಾಡಿ ಸರ್ವಿಸಿಂಗ್ ಭೀ ಮಾಡ್ಕೊಂಡ್ರತ. ಒಂದು ಟೆನ್ ಕೆ ತನ ಅಲ್ಲಿ ಖರ್ಚು ಬರ್ಬೋದ್ರಿ. ಮತ್ತು ಇಲ್ಲೇ ಟಾಚ್ ಮಾಡ್ರಿ ಬೆಲ್ಲ ಹಂಗೆ ಏನಣ್ಣ. ಸೌಂಡ್ ಎಲ್ಲ ಇದೆ ನೋಡಿ ಬೈ, ಎಲ್ಲ ಥರದ್ದು ಅನ್ನಗಳು ಫುಡ್ದು ವರ್ಕ್ ನಮ್ಮಲ್ಲಿ ಫುಡ್ದು ಸೌಂಡ್ ವರ್ಕ್ ಇಲ್ಲ ಆಗೋದೈತಿ. ತೊಗೊಂಡಿದ್ದೇನ ಫಿಫ್ಟೀನ್ ತೊಗೊಂಡ್ರಲ್ಲ.
ಫಿಫ್ಟಿನಾ?
ಹಾಂ, ಈಗ ಇಲ್ಲದ್ರ ಅನ್ನ ನೋಡಲ್ರಿ. ಇದು ತೋರ್ಸಣ್ಣ ಹೆಂಗೈತಿ ಪೂರ ಏನೇನು ಸಿಸ್ಟಮ್ ರೀ? ಅದ ಹೊಸದು ಮಾಡಿದ ಈ ಅನ್ನ ಏನೇನು ಕಿರ್ತೈತ್ರ?
ಲೈಟಿಂಗ್ ಲೈಟಿಂಗ್ ಹಚ್ಚಂಗೆ ಬರಲಿ, ಫಿಟ್ಟಿಂಗ್ ಮಾಡ್ತೀನಿ. ಇದು ಎಂಟು ಇಂಚ್ ಎರಡು ಸ್ಪೀಕರ್ ರೀ, ಟಾಪ್ ರೀ, ಒಂದು ಟೇಪ್ ರೀ, ಇದು ಒಂಚೆ ರೀ, ಇದು ಎಲ್ಲ ಡ್ಯಾಶ್ಬೋರ್ಡ್ ಬರ್ತದೆ, ದೇವ್ರ ಫೋಟೋ ಎಲ್ಲ ಹಿಂಗೆ ಮಾಡ್ತೀವಿ ರೀ.
ಹಾಂ ರೀ, ಹಾಂ ರೀ. ಎಲ್ಲ ಈ ವಯರ್ ಇದನ್ನ ಮಾಡ್ತೀರೇನ್ರಿ, ವಯರ್ ಕನೆಕ್ಷನ್?
ಹ್ಞೂ, ಇದು ಅರ್ಥಿಂಗ್ ಕೊಡ್ಬೇಕಾಗ್ತದೆ, ಡಬಲ್ ಅರ್ಥಿಂಗ್ ಇರ್ತದ.
ಹಾಂ ರೀ.
ಬರಟಿಲ್ಲ ಮಲ್ದು ಬಚ್ಚಿ.
ಇದು ನೋಡಿದ್ರಿ ಅನ್ನ ಶಾಪ್ ಐತಿ, ಪೂರ ಎಲ್ಲ ಥರದ್ದು ಸೌಂಡ್ ಉಳಿದ ನೋಡ್ರಿ. ಸೌಂಡ್ ರೀ ಎಲ್ಲ ಪೂರ ಸಿಸ್ಟಮ್ ಹೆಂಗೈತಿ ನೋಡ್ರಿ.
ಇವು ಭಾರಿ ಅಂತದವು
Super sound, tractor sound ಅವು.
ಟ್ರಾಕ್ಟರ್ ಸೌಂಡ್ ಅದಲ್ಲ, ಅಂದ್ರೆ ಭಾರಿ ಅನ್ ಕ್ವಾಲಿಟಿ
ಏ ಭಾರಿ ಕ್ವಾಲಿಟಿ, ಸೂಪರ್.
ನೋಡಿ ಸೌಂಡ್ ಟ್ರಾಕ್ಟರ್ದು. ನಮಗೆ ಹಾಕೋರು ಮೇ ಬಿ ಸೈಡ್ ಎಂತ ಬರ್ತಾವ ಆಮೇಲೆ ನಮಗೆ.
ಇಲ್ಲ ಅಂತ ಬರಂಗಿಲ್ಲ.
ಹಾಂ, ನಾವು ನಮ್ಮದಲ್ಲ ಟ್ರಾಕ್ಟರ್, ನಾವು ಹಾಂ ಎಲ್ ಎನ್ ಡಿ ಟ್ರಾಕ್ಟರ್ ತರೋರ ನಾಳೆ.
ಹಾ ಹಾ ನಮ್ ಟ್ರ್ಯಾಕ್ಟರ್ ಇವ ನೋಡು, ಇವ ಸೈಡ್ಕ್ ಬರೋ ಇವ.
ಇವ ಅಂದ ಇವ ಬರ್ತಾವ ನಮ್ಮ ಎಲ್ ಎನ್ ಡಿ ಟ್ರಾಕ್ಟರ್ ಇದ್ರಲ್ಲ, ಜಾಯಿಂಟ್ ಡಿ ಟ್ರಾಕ್ಟರ್ ಸೈಡ್ಗೆ ಇವ ಹಾಕೋದು ಇಂಥ ಬರ್ತಾವ ತನಕದ.
ಹಾ ಇವ
ಅದ ನಂಗೆ ಗೊತ್ತಿಲ್ಲ ರೀ, ಮಾಮ ಮಾತಾಡಿದಾರು ಅವರು.
ನೀ ಹೆಂಗ್ ಸೈಡ್ಕ್ ಐತಿದ್ದು ಹಿಂಗ ಚೌಕ್ ಪೆಟ್ಟಿಗೆ ಐತಿ.
ಚೌಕ್ ಬಿಡಿದಲ್ಲ, ಸೈಡ್ ದೊಡ್ಡದದ, ನಡು ಸಣ್ಣದಾವ. ಮ
ಆಯ್ತು, ಇದು ಎಲ್ಲ ಫಿಟ್ಟಿಂಗ್ ಬರೋದು ನಿಂಗೆ, ಅಸೆಂಬ್ಲಿನ ಬರೋದು.
ಹಾಂ, ಬಾಕ್ಸ್ ಬರುತ್ತ ಪೂರ.
ಹಾ ಇಲ್ಲಿ ಐತಿ ಅದು ಹೊರಗೆ
ಹೆಂಗೈತೆ ಐತಿ?
ಇದೈತ.
ಹಾಂ, ನಾ ಈ ಥರ ಬಾಕ್ಸ್ ಬರೋದು, ಈ ಥರದ್ದು ಇಲ್ಲಿ ಐತೆ ನೋಡ್ರಿ.
ಹಾ
ಅದು ಬಾಕ್ಸ್ ಐತೆ ನೋಡಿ, ಆ ಥರದ್ದು ಬಾಕ್ಸ್ ಎಲ್ಲ ಪೂರ. ಆ ಥರ ಸೌಂಡ, ಈ ಥರ ಸೌಂಡ, ಪ್ಲೇಯರ, ಇದನ್ನೆಲ್ಲ ಕ ಲೈಟಿಂಗ್ ಎಲ್ಲ ನೋಡಿದ್ರೆ ಡ್ರಿಲ್ಲಿಂಗ್ ನೋಡಿ ಹೆಂಗಿದೆ ಮೆಷಿನ್. ಮುಗೀತ್ರಿ, ಆಲ್ಮೋಸ್ಟ್ ಮುಗ್ದೀತು ಹತ್ರದ, ಸ್ವಲ್ಪ ಕೆಲಸ ಉಳಿದೈತಿ. ಅದ ಇಲ್ಲಿ ಫ್ಯಾನ್ ಮೇಲೆ ನೋಡೋದ, ನಮ್ಮ ಮನೆ ಫ್ಯಾನ್ ತರ್ಸಿಂದ ಒಂದು ಆನ್ಲೈನ್, ಅದ್ರದ್ದು ಇದನ್ನೇ ನೋಡೋದು ಏನಂದ್ರೆ ಚಲೋ ಇರಲ್ಲ ಐತೆ ಅಟ್ ಕ್ವಾಲಿಟಿ. ಇದು ಭಾರಿ ಐತ್ಲಗ್ರಿ ಫ್ಯಾನ,
ಅದು ಹಾಕಿ ಚ ಹಾಕಿ ನೋಡ್ಬೇಕು ಅದನ್ನ.
ಫ್ಯಾನ್ ಮಸ್ತ್ ಐತ್ಲಗ್ರಿ ಇದು. ಫ್ಯಾ ಇದು ಟ್ರಾಕ್ಟರ್ಗೆಲ್ಲ ನಡೀತಲ್ದ
ಹಾ ಟ್ರ್ಯಾಕ್ಟರ್ ನಡಿತೈತಿ, ಗಾಡಿಗಳು ನಡಿತೈತಿ, ಹಾಕೋದೈತಿ ಸೈ.
ಮಸ್ತ್ ಐತಿ ನೋಡ್ರಿ. ಎಟ್ಟಿದೆ ಆಮೇಲೆ ಪ್ರೈಸ್ದ ಪ್ರೈಸ್ ನೋಡ್ರದ ಮಸ್ತ್ ಐತಲ್ರಿ ಅಷ್ಟು.
ಒಂದ್ ಹನ್ನೊಂದು ನೂರು.
ಹನ್ನೊಂದು ನೂರು ರೂಪಾಯಿ ಬೆಸ್ಟ್ ಅದ.
ಹಾ ಒಂದ್ ಸಾವಿರದ ನೂರು.
ಮತ್ತು ಅದ್ರ ಡಿಸ್ಕೌಂಟ್ ಆಗ್ತಿಲ್ಲ ಅದ.
ಹಾ ಡಿಸ್ಕೌಂಟ್ ಆಗ್ತೈತಿ.
ಹನ್ನೊಂದು ನೂರು ರೂಪಾಯಿ ಐತಿ ನೋಡ್ರಿ ಫ್ಯಾನ್, ಬೆಸ್ಟ್ ಲಗ್ರಿ ಇಂಥವು ಬಾರ ಹಿಡ್ದಂದ
ಎ ಸಿ ಬಾರ ವ್ಯಾಟ್. ಹ್ಮ್
ಪಚ್ಚಿ ಐತೆ ನೋಡ್ರಿ. ಎಲ್ಲ ಥರದ ಸೌಂಡ ಲೈಟ ಎಲ್ಲ ಐತಿ. ಇಲ್ಲೊಂದು ಏನು ಪ್ಲೇಯರ್ ಹಿಡ್ದ ದಾದಾ ಬೈ ಅವ್ ಯಾನ್ ಮಾಡ್ಕೊಂಡು ನೋಡಿ ಮತ್ತೆ ಇಟ್ಟ ಶೋಕ್ ಹಿಡ್ದ ದಾದಾ ನೋಡಿ. ಪೂರ ಸಿಸ್ಟಮ್ ಎಲ್ಲ ಮಾಡಿದ ಬಿಟ್ರಿ ಅಣ್ಣ, ಸಿಸ್ಟಮ್ ಎಲ್ಲ ಮಾಡಿದ ದಾದಾ.
ನಡ್ತೇನ್ರಿ ಅದ್ನ.
ವಿಡಿಯೋದಾಗ ತೋರ್ತಾನ ಈಗ
ಹಾ ಮತ್ತೆ ತಗೊಂಡು ಅದ ಅನ್ನೋದು ಬೇಡ.
ಸರಣ. ಇಲ್ಲಿತ್ರಿ ಎಲ್ಲಿತ್ತದ ಇಲ್ಲಿದಲ್ಲ ಇಲ್ಲೇ ತ್ರೀ ಇಲ್ಲದಲ್ಲೇ ಇಟ್ಟಿದವು. ಮುಗೀತ್ರಿ ನಮ್ಮ ಕೆಲಸ. ಈಗಿಲ್ದರ ಟೈಮ ಆಯ್ತಾ ಏಳು ಮೂವತ್ತ್ಮೂರು ಐತ್ರಿ. ಫೈನಲಿ ಅದು ಮುಂದೆ ಆ ಗಾಡಿ ಕೆಲಸ ಮುಗೀತ್ರಿ. ನಮ್ಮ ಗಾಡಿ ಇದಕ್ಕೆ ನೋಡ್ಕಾರಣ್ಣ ಸೌಂಡ ಮತ್ತು ಇದನ್ನ ನೋಡಿ ಇದೆ ಟಿ ವಿ ಅದ ನೋಡ್ತಾರ ನೋಡ್ರಿ. ಈಗ ಇಲ್ಲದ್ರ ಅನ್ನ ನೋಡಿರಿ, ಇಲ್ದ್ರ ಏನಂತಾರಲ್ರಿ ಅಣ್ಣ, ಇದನ್ನ ಇದು ಡ್ಯಾಶ್ಬೋರ್ಡ್ ಐತ್ಲಿ ಮ್ಯಾಗಿಂದ, ಇದನ್ನ ಪೂರಾ ಇಲ್ಲದ್ರ ಬಿಚ್ಬೇಕು ಅನ್ಕರ್ರಿ. ಬಿಚ್ಚಿಲ್ದ್ರ ನೋಡ್ಬೇಕು ಎಲ್ಲೆಲ್ಲಿ ಕನೆಕ್ಷನ್ ಏನು ಲೂಸ್ ಆಗೈತಿ, ಏನ್ ವೈರ್ ಕಟ್ ಆಗಿತ್ತು, ಏನ್ ಇದು ಡಿಸ್ಪ್ಲೇನ ಬಾದಾಗಿತ್ತು ನಾನು ನೋಡ್ಬೇಕನ್ನತ್ತರು ಚೆಕ್ ಮಾಡ್ಕೊತೀನಿ ರಥ. ಮತ್ತಲ್ರಿ ಇಲ್ಲಿ ಬಟನ್ ಹೋದಿಲ್ದ್ರ ಹೆಂಗೆ ಐತ್ರಿ ಎಲ್ಲ ಒಂದೊಂದು ಸೌಂಡ್ಗಳಿಗೆ ಒಂದೊಂದು ಬಟನ್ ಮಾಡಿದಾರೆ.
ಹ್ಮ್
ಬಂದ್ರ ನೋಡ್ರಿ ಅಣ್ಣ, ಹತ್ರ ಪ್ಲೇ ಮಾಡ್ರಿ ಹಾಡ.
ಹಚ್ರಿ.
ಇದ್ರ ಮೈ ಬಾಕ್ಸ್ ಮೈ.
ಇಲ್ಲದ್ರ ವರ್ಕ್ ಆಲ್ಮೋಸ್ಟ್ ಮುಗೀತ್ರಿ. ಟಿ ವಿ ದಟ್ಟ ವರ್ಕ್ ಆಗಿಲ್ಲ, ಯಾಕಂದ್ರೆ ಟಿ ವಿ ಇಲ್ದ್ರ ಏನು ಒಳಗ್ರಿ ಅದ್ರ ಅದು ಮಾನಿಟರ್ ಐತ್ರಿ. ಮಾನಿಟರ್ ಅಲ್ದ ಮಾನಿಟರ್ ಮಾನಿಟರ್ ಐತ್ರಿ.
ಹಾಂ, ಮಾಡ್ರಿ.
ಅದಲ್ದ್ರ ಇದನ್ನ ಅವಲ್ರಿ ಈಗ ವರ್ಕ್ ಆಗುಲ್ರಿ ಅದು ನಡ್ಗಂಗ. ಅದಕ್ಕೆ ಇದ್ರ ಅದ್ರ ಹತ್ತಾರು ಆ್ಯಂಡ್ರಾಯ್ಡ್ ಸ್ಮಾರ್ಟ್ ಟಿ ವಿ ಹಾಕೊಂಡು ಹತ್ರ ಹಾಕಾರ ಅದಕ್ಕೆ.
ಆಂಡ್ರಾಯ್ಡ್ ಸ್ಮಾರ್ಟ್ ಹಾಕೋದು.
ಅದಿಲ್ದ್ರ ಅರೌಂಡ್ ಒಂದು ಆರು ಸಾವಿರ ರೂಪಾಯಿ ಬೀಳ್ತಲ್ರಿ, ಆರು ಏಳು ಸಾವಿರ ರೂಪಾಯಿ ಬೀಳ್ತೈತ್ರಿ.
ಆರರಿಂದ ಏಳು.
ಶು ರೂಪಾಯಿ ಸಿಗ್ತೈತೆ ನಮ್ಮೂರಾಗ. ಅದಲ್ದ್ರ ನಾಳೆ ತೊಗೊಂಬರೋದು, ನಾಳೆ ಹಾಕೊಂಡು ರೀ.
ಎಂಟ್ರ.
ಮತ್ತಲ್ದ್ರ ಈಗ ಈ ಟಿ ವಿ ಹೆಂಗೆ ಹೆಂಗೆ ಏನು ವರ್ಕ್ ಐತಿ ತೋರ್ಸ್ತಂತ. ಇಲ್ಲದ್ರ ವೈರ್ ಇಲ್ದ್ರ ಒಂದದ್ರ ಮೇಲೆ ಸೌಂಡ್ ಕನೆಕ್ಟ್ ಮಾಡಿರಿ ಅವ್ರು. ಏನು ಟೇಪ್ದಿಂದ ವೈರ್ ಬಂತಿರೋದೆಲ್ಲ ಒಂದೇ ಒಂದದ ಒಂದೇ ವೈರಿಂದ ನಾಲ್ಕು ಸೌಂಡ್ ಹೋಗಿದ್ರಿ. ಅದ ನಾಳೆ ವೈರ್ ಚೇಂಜ್ ಮಾಡ್ಕೊಂಡ್ರಿ. ಮತ್ತು ಈಗ ಮ್ಯಾಗಿನ ಟಿ ವಿ ಬಿ ಚೇಂಜ್ ಆಗ್ತೈತಿ.
ಟ್ವಿಟರ್ ಎಲ್ಲ ಫಿಟ್ಟಿಂಗ್ ಮಾಡಿದ್ವಿ.
ಹಾಂ ರೀ
ಟ್ವಿಟರ್ ಎಲ್ಲ ಫಿಟ್ಟಿಂಗ್ ಮಾಡಿದ್ವಿ.
ಹಾಂ ರೀ. ಇವು ಇದನ್ನ ಏನಂತ ಅದಕ್ಕೆ ಟ್ವಿಟರ್ ಟ್ವಿಟರ್ ಎಲ್ಲ ಹಾಕ್ಯಾರ ನೋಡಿ, ನಾಲ್ಕು ಹಾಕ್ಯಾರ ರೀ.
ಟ್ವಿಟರ್ ಟ್ವಿಟರ್. ಹ್ಞೂ
ಅಲ್ಲಿ ಎರಡು ಅದಾವು ಮತ್ತು ಹಿಂದೆ ಎರಡು ಅದಾವು. ಇವತ್ತಿನ ವೀಡಿಯೋನು ಇಲ್ಲೇ ಎಂಡ್ ಮಾಡಿ ರೀ. ಟೈಮ್ ಆಗಿದೆ, ಮನೆಗೆ ಹೋಗಿ ಏನು ವ್ಲಾಗ್ ಮಾಡೋದಾಗಲ್ಲ. ಅದಕ್ಕೆ ಇಲ್ಲಿದಾರ ಎಲ್ಲ ವೀಡಿಯೋ ಚಾನಲ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದೆ ನೋಡಿದಾಗ ರಾಧೆ ರಾಧೆ. ನನ್ನ ಹೋಗೋ ನಡ್ಸೇನು ಗಾಡಿ. ಬೈ, thanks ರೀ, ಬೈ.
ಅಣ್ಣ, ನಾಳೆ ಬರ್ತೇವ್ರಿ.
ನಾಳೆ ಬರ್ ನೋಡ್ರಿ.
ಹ್ಞೂ ಬರ್ರಿ. ಹಲೋ.
ನಡ್ರಿ.